ಜೊತೆ ಯಾವತ್ತೂ ನಾನಾಗ್ಲಿ ನಮ್ಮ ಎಲ್ಲಾ ನಾಯಕರಾಗ್ಲಿ ನಮ್ಮ ರಾಜ್ಯಾಧ್ಯಕ್ಷರಾಗ್ಲಿ ನಮ್ಮ ಆರ್ ಅಶೋಕರಣಾಗ್ಲಿ ಎಲ್ಲರೂ ನಾನು ನಿಮ್ ಜೊತೆ ಇರ್ತೀವಿ ದಯವಿಟ್ಟು ಇದು ಪೊಲೀಸ್ ಸ್ಟೇಷನ್ನು ನ್ಯಾಯ ಕೇಳಕ್ಕೆ ಅಂತ ನಾವೆಲ್ಲೆಲ್ಲಿ ಸೇರಿದೀವಿ ಹಾಗಾಗಿ ದಯವಿಟ್ಟು ಸಮಾಧಾನದಿಂದ ಮಾತುಗಳಾಡೋಣ ರಾಷ್ಟ್ರೀಯತೆ ವಿಚಾರ ಬಂದ್ರೆ ನಮ್ಮನ್ನ ಬೆಂಬಲಿಸುವಂತಹ ಸಾಕಷ್ಟು ಮನಸ್ಸುಗಳಿದಾವೆ ಅಂತಹ ಮನಸ್ಸುಗಳನ್ನು ಕೂಡ ನಾನಿಲ್ಲಿ ಉಲ್ಲೇಖ ಮಾಡ್ತಾ ಹೇಳ್ತೀನಿ ಬಂಧುಗಳೇ ನನ್ನೆಲ್ಲ ಮೊನ್ನೆ ಆದಿತ್ಯನಾಥ್ ಬೇಕಲ್ವಾ ಚುನಾವಣೆ ಬಂದು ಕೂಡಲೇ ನಿಮಿಷ ಕೇಳಿಸ್ತೇವೆ ನಿಮಗೇ ತಿಳಿದು ಯೋಗಿ ಆದಿತ್ಯನಾಥ್ ಉತ್ತರ ಪ್ರದೇಶದಲ್ಲಿ ಇವತ್ತು ಎರಡನೇ ಸಾರಿ ಮುಖ್ಯಮಂತ್ರಿ ಆಗಿದ್ದಾರೆ ಆದ್ರೆ ಉತ್ತರ ಪ್ರದೇಶ ಜನ ಚುನಾವಣೆ ಬಂದಾಗ ನನ್ನ ಗೌಡ ನನ್ನ ಲಿಂಗಾಯತ ನನ್ನ ಕುರುಬ ನ ಎಸ್ ಸಿ ಎಸ್ ಜಿಯಾಗಿ ಓಟಾಕಲ್ಲ ಅವರು ಹಿಂದುಳಿ ಈ ಚುನಾವಣೆ ಬಂದ ಕೂಡ ಈ ಚುನಾವಣೆಗೆ ಬಂದಾಗ ಕೂಡ ಉದಯಣ್ಣ ಕವರಿಗೆ ಕಾಸ ಕೊಟ್ಟ ಅಕ್ಷತೆ ಬಿಡ್ಲಿ ಇಲ್ಲಿ ಟಿಸಿ ತಮ್ಮಣ್ಣರು ಒಳ್ಳೆ ಕೆಲಸ ಮಾಡಿದ್ರು ಸ್ವಾಮಿ ಅಂಗನ ಇದ್ರು ಇವ್ರಿ ಗುರು ಬಿಟ್ರಿ ಚೂಜಾರನ್ನ ಗೆಲ್ಲಿಸ್ಬಿಟ್ರಿ ನೀವು ನೀವು ಚುನಾವಣೆ ಬಂದಾಗ ಕವರಿ ಕಾಸಾಕೋರ್ನ ಚೂಜಾರ್ ಸೋರ್ನ ಗೆಲ್ಲಿಸ್ಬಿಟ್ಟು ಯೋಗಿ ಆದಿತ್ಯನಾಥ್ ಬರ್ಬೇಕು ಅಂದ್ರೆ ಅಲ್ಲಿಂದ ಕಟ್ಟಬಡ್ಬೇಕು ನಾವ್ ನಮ್ಮತ್ರ ಶಕ್ತಿ ಇದೆ ಅದಕ್ಕೆ ಅವಕಾಶ ಮಾಡ್ಕೊಳ್ಬೇಕಾದ್ರೆ ನೀವು ನೀವು ಸೇರಿಬಿಟ್ಟು ಬರೀ ಘೋಷಣೆ ಹಾಕಿದ್ರೆ ಸಾಕಾಗಲ್ಲ ಮನೆಗೆ ಹೋಗಿ ಆತಂತ್ರ ಕೂಡ ನೀವು ಹಿಂದೂಗಳಾಗಿ ಇರಬೇಕು ಬಂಧುಗಳೇ ನೇರವಾಗಿ ವಿಚಾರಕ್ಕೆ ಬರ್ತೀನಿ ಬಂಧುಗಳೇ ಹೋರಾಟಗಳಿಗೆ ಬೆಂಬಲವಾಗಿ ಬೆಂಗಾವಲಾಗಿ ನಿಂತಿರುವಂತ ಜೆಡಿಎಸ್ನ ಎಲ್ಲ ಮುಖಂಡರೇ ಸದ್ಯದಲ್ಲೇ ಇಲ್ಲಿಗೆ ಆಗಮಿಸಲಿರುವಂತಹ ಜೆಡಿಎಸ್ನ ಹೇಮ ತಂಡ ಆಗಿರುವಂತಹ ನಿಖಿಲ್ ಕುಮಾರಸ್ವಾಮಿ ಅವರೇ ಈ ಮಂಡ್ಯದಲ್ಲಿ ಏನೇ ಹೋರಾಟ ಇದ್ರು ಕೂಡ ಅದಕ್ಕೆ ಸದಾ ಒಂದು ದೊಡ್ಡ ಆತ್ಮಸ್ಥೈರ್ಯವನ್ನು ತುಂಬುವಂತಹ ಕುಮಾರಣ್ಣ ಅವರೇ ಹಾಗೂ ಎರಡ್ ಸಾವಿರದ ಇಪ್ಪತ್ತ್ ಸಾರಿ ಮನೆ ಸರ್ಕಾರ ಬರುತ್ತೆ ಅಂತ ಬಂದಿರೋದೇ ಗ್ಯಾರಂಟಿ ಬಂದಿದೆ ಅಂತ ಗೊತ್ತಾಗ್ತಲ್ವಾ ಮೊದಲು ಇದೇ ಪೊಲೀಸ್ ಇಲಾಖೆಯವರು ಇವ್ರ ಮೇಲೆ ದಾಳಿಯಾಗಿತ್ತು ಯುಎಪಿಎ ಕೇಸ್ ಅನ್ಲಾಕಲ್ ಆಕ್ಟಿವಿಟೀಸ್ ಪ್ರಿವೆನ್ಷನ್ ಕೇಸ್ ಹಾಕ್ಬಿಟ್ಟು ಹುಬ್ಬಳ್ಳಿಯಲ್ಲಿ ಪೊಲೀಸ್ ಚೀಪ್ನ ಚೆಕಪ್ ಮಾಡಿದವ್ರ ಮೇಲೆ ಕೇಸ್ ಹಾಕಿದ್ರು ಸಿದ್ದರಾಮಯ್ಯ ಅವರು ಅಧಿಕಾರಕ್ಕೆ ಬಂದ ಕೂಡಲೇ ಕ್ಯಾಬಿನೆಟ್ ಎದುರುಗಡೆ ಇತ್ತು ಕೇಸನ್ನು ಅಪಸ್ತಿಕೊಂಡ್ರೆ ಇಲ್ವಾ ಅದಾದಂತಹ ಟಿಜೆ ಹಳ್ಳಿ ಹಳ್ಳಿ ಪ್ರಕರಣದಲ್ಲಿ ದಲಿತ ಬಂದ್ ಹೋಗಿರುವಂತ ಅಖಂಡ ಶ್ರೀನಿವಾಸ ಮೂರ್ತಿ ಅವರ ಮನೆ ದಾಳಿ ಆಯ್ತು ಆರು ವಿರುದ್ಧ ಕೇಸ್ ವಾಪಸ್ ತಗೊಂಡ್ರ ಇಲ್ವಾ ಅದೇ ಒಗ್ತಾ ಇದೆ ಅಂತ ಹೇಳ್ಬಿಟ್ಟು ಹಿಂದೂಗಳ ರೈತರ ಭೂಮಿಯನ್ನ ಕಬಳಿಸ್ಲಿಕ್ಕೆ ನೋಟಿಫಿಕೇಶನ್ ಅಲ್ವಾ ನನ್ನೆಲ್ಲ ಮೊನ್ನೆ ಈದ್ ಈದ್ ಸಭೆನಲ್ಲಿ ಹೇಳ್ತಾರೆ ಮುಸಲ್ಮಾನರು ಶಾಂತಿ ಪ್ರಿಯರು ಶಾಂತಿ ಪ್ರಿಯರು ಶಾಂತಿ ಪ್ರಿಯರು ಶಾಂತಿ ಮಸೀದಿ ಮೇಲೆ ಇಟ್ಕೊಂಡು ಕಲ್ಲೋಡಿದಾರಲ್ಲ ಇವರೇ ಶಾಂತಿ ಪ್ರಿಯರ ನಾನೇ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಜಗತ್ನಲ್ಲಿ ಐವತ್ತೇಳು ಇಸ್ಲಾಮಿಕ್ ರಾಷ್ಟ್ರಗಳಿದ್ದಾವೆ ಐವತ್ತೇಳು ಇಸ್ಲಾಮಿಕ್ ರಾಷ್ಟ್ರಗಳು ಯಾವ ಒಂದು ದೇಶದಲ್ಲಿ ಶಾಂತಿಯಿಂದ ಇದ್ದಾರೆ ಅಂದ್ರೆ ಅವರು ಅವ್ರು ಎಲ್ಲೆಲ್ಲಿ ಮೈನಾರಿಟಿ ಇದ್ದಾರೆ ಬೇರೆಯವ್ರನ್ನ ಶಾಂತಿಯಿಂದ ಇರೋ ಕೊಟ್ಟಿದ್ದಾರೆ ಅಂದ್ರೆ ಮತ್ತೆ ಹೆಂಗ ಶಾಂತಿ ಪ್ರಿಯರು ಶಾಂತಿ ಪ್ರಿಯರಂದ್ರೆ ಮತ್ತೂರಿನಲ್ಲಿ ಆಗಲಿ ಕಲ್ಲೋಡಿದ್ದಾರೆ ಮಹಿಳೆ ಇದೇ ಮಂಡ್ಯ ಜಿಲ್ಲೆ ನಾಗಮಂಗಲದಲ್ಲಿ ನಮ್ಮ ಗಣೇಶನ್ನು ಕೂಡ ಬಂಧಿಸಿ ಕರ್ಕೊಂಡು ಹೋಗುವಂತ ಸ್ಥಿತಿ ಬಂದೋಯ್ತು ಇವತ್ತು ನಮ್ಮ ಮದ್ದೂರಿನಲ್ಲಿ ಈ ಪರಿಸ್ಥಿತಿ ಬಂದಿದೆ ಬಂಧುಗಳೇ ಹಾಗಾಗಿ ನಾನು ನಮ್ಮ ಪೊಲೀಸ್ ಇಲಾಖೆಯವರನ್ನು ಕಂಡಿದ್ದಾಳೆ ಯಾಕಂದ್ರೆ ಇವತ್ತು ಗಣೇಶ ಪ್ರೊಸೆಷನ್ ಆಯ್ತು ಅಂತಂದ್ರೆ ಪೊಲೀಸರು ಸರ್ಪಗಾವಲ್ನಲ್ಲಿ ಬರ್ತಾರೆ ಯಾಕೆ ಯಾಕೆಂತಂದ್ರೆ ಒಂದು ಮಧ್ಯ ಮಾತಾಡೋಣ ಮಾತಾಡೋ ಪೊಲೀಸರು ಬೈಬಾಡೋ ನೀನು ನನ್ನೆದುಗಡೆ ಬೈಬೇಡೋದೇನು ನಾನು ಪೊಲೀಸರು ಮುಂದಾನೂ ಪೊಲೀಸರು ಬರೋಣ ನಾನು ಹೇಳಿದ ಪೊಲೀಸರು ಸ್ವಲ್ಪ ಗಾವನಿಂದ ಬರ್ತಾರೆ ಯಾಕೆಂತಂದ್ರೆ ನಿಮ್ಮಿಂದ ಬೇರೆಯವ್ರಿಗೆ ತೊಂದರೆ ಆಗತ್ತೆ ಅಂತಲ್ಲ ಬೇರೆಯವರಿಂದ ನಿಮ್ಗೆ ತೊಂದರೆ ಆಗಬಾರ್ದು ಅಂತ ಬರ್ತಾರೆ ಅಲ್ಲ ಕಲ್ಪಿಸಾಡೋರು ಯಾರು ಕಲ್ಪಿಸಾಡೋರು ಯಾರು ಕಲ್ಪಿಸಾಡೋರು ಈ ದೇಶದಲ್ಲಿ ಹುಟ್ಟಿ ಇಲ್ಲಿ ನೀರು ಕುಡಿದು ಇಲ್ಲಿ ಅನ್ನ ತಿಂದು ಗಡಿ ಆಚೆಗೆ ನಿಷ್ಠೆ ಹಾಕ್ಕೊಂಡಿರುವಂತವ್ರು ಅವ್ರು ಕಲ್ಪಿಸಾಡ್ತಾರೆ ಅಂತ ಬರ್ತಾರೆ ನಾನು ಪೊಲೀಸ್ ಇಲಾಖೆಗೆ ಸ್ಪೆಸಿಫಿಕ್ ಆಗಿ ಇಷ್ಟೇ ಮನವಿ ನಮ್ಮ ಎಲ್ಲಾ ಏನು ಮಾತಾಡಬೇಡ ಮಾತಾಡಕ ಈ ವಿಧಾನ ಬೈದಾದ್ರೆ ನಾನು ಇಂದು ಹೊರಟೋಗ್ತೀನಿ ಅಂತ ಬೈಬಂತ ಪೊಲೀಸ್ ಇಲಾಖೆಯವರು ಇವತ್ತು ಎಲ್ಲಾ ಕಡೆ ಗಣೇಶ ಚಿಕ್ಕ ಚಿಕ್ಕುಟ್ಟದನ್ನು ಕೂಡ ಪ್ರೊಟೆಕ್ಷನ್ ಬಂದು ನಿಂತ್ಕೊಳ್ತಾರೆ ಆದ್ರೆ ಇವತ್ತು ಪೊಲೀಸ್ ಇಲಾಖೆನ ನೀವು ಬೈತೀರಲ್ಲ ಪೊಲೀಸ್ ಇಲಾಖೆ ಇದೇ ಉತ್ತರ ಪ್ರದೇಶದಲ್ಲಿರುವಂತಹ ಪೊಲೀಸರು ನಮ್ಮ ಗಳಲ್ಲಿ ಬಂದು ಅವರು ಟೀಚೆಗೆ ಡಾನ್ಸ್ ಮಾಡ್ತಾರೆ ಯಾಕೇಳಿ ಅಲ್ಲಿ ಯೋಗಿ ಆದಿತ್ಯನಾಥ್ ಇದಾರೆ ನೀವಿಲ್ಲಿ ತಾಲಿಬಾನಿ ಮನಸ್ಥಿತಿ ಇರುವಂತಹ ಸಿದ್ದರಾಮಯ್ಯನ ಕೂರಿಸ್ಬಿಟ್ಟು ಯೋಗಿ ಆದಿತ್ಯನಾಥ್ ಅವರನ್ನು ಲಿಕ್ತ ಮಾಡಕ್ಕಾಗಲ್ಲ ಇವತ್ತು ರಾಷ್ಟ್ರದಲ್ಲಿ ರಾಜ್ಯದಲ್ಲಿ ಯೋಗಿ ಆದಿತ್ಯನಾಥ್ ಅವರ ಅಂತ ಮನಸ್ಥಿತಿ ಕೊಡಲು ಅಧಿಕಾರ ಕೂರಿಸಿದ್ರೆ ಇದೇ ಪೊಲೀಸರು ನಮ್ಮ ಜೊತೆ ಅವರು ಸ್ಟೆಪ್ ಹಾಕಿರೋರು ಪೊಲೀಸರು ಬೈಕ್ ಹೋಗಿ ನೀವು ಅವರು ಕಾನೂನು ಸುವ್ಯವಸ್ಥೆನ ಕಾಪಾಡಬೇಕು ಅಂತ ಹೇಳಿ ಹೇಳಿ ಅವ್ರಿಗೆ ಮಂದಿರುತ್ತೆ ಮೇಲ್ಗಡೆಯಿಂದ ನಿಮಗೆ ಆರ್ಡರ್ ಆರ್ಡ್ರೇನ್ ಬಂತು ಗೃಹ ಸಚಿವರು ಬಂದ್ರ ಕಲ್ಪಿಸಾಡಿದಾಗ ಬಂದ್ರ ಅಂಗಡಿಯ ಸುಟ್ಟಾಕ್ತ ಬಂದ್ರ ಸಣ್ಣ ಪುಟ್ಟ ಘಟನೆ ಅಂದ್ರು ಅಂತವ್ರು ನೀವು ಅಧಿಕಾರದಲ್ಲಿ ಕೂರಿಸ್ಬಿಟ್ಟು ಪೊಲೀಸರನ್ನ ಬಂಧುಗಳ ನಾನು ಇಷ್ಟೇ ಸ್ಪೆಸಿಫಿಕ್ ಆಗಿ ಪೊಲೀಸ್ ಇಲಾಖೆ ಎಲ್ಲಾ ವರಿಷ್ಠ ಅಧಿಕಾರಿಗಳಿದ್ರಿ ನಮ್ಮ ಹುಡುಗರು ನಮ್ ಡಿಮಾಂಡ್ ಇಷ್ಟೇನೆ ಅಲ್ಲಿ ಪ್ರೊಸೆಷನ್ ಹೋಗ್ತಾ ಇರ್ಬೇಕು ಕಲ್ಲು ಬಿಸಾಡಿದ್ರಲ್ಲ ನೀವು ಮುಂಜಾಗ್ರತಾ ಕ್ರಮ ಕೈಗೊಂಡಿದ್ರೆ ಆದ್ರೂ ಮಸೀದಿ ಒಳಗಡೆ ಜಪ್ತಿ ಮಾಡಕ್ಕೆ ಸಿದ್ದರಾಮಯ್ಯ ಬಿಡಲ್ಲ ನನಗೆ ಗೊತ್ತು ಆದ್ರೆ ನಮಗೆ ಪೊಲೀಸ್ ಇಲಾಖೆಯವರು ನಮಗೆ ಸ್ಪಷ್ಟವಾಗಿ ಭರವಸೆ ಕೊಡಬೇಕು ಆ ಮಸೀದಿ ಒಳಗಡೆ ಮಸೀದಿ ಒಳಗಡೆ ಕಲ್ಲು ಹೆಂಗ ಹೋಯಿತು ತಂದವನೋ ಆ ಮುಲ್ಲ ಯಾವನವನು ಆ ಮುಲ್ಲ ಅರೆಸ್ಟ್ ಆಗಬೇಕು ಆ ಕಲ್ಲು ಬಿಸಿದವರು ಅರೆಸ್ಟ್ ಆಗಬೇಕು ಹಾಗೆ ನಮ್ಮಲ್ಲಿ ಇಲ್ಲಿ ನಮ್ಮ ಹೆಣ್ಮಕ್ಳು ಬಂದು ಪ್ರೊಟೆಸ್ಟಿಗೆ ಬಂದ್ರೆ ಅಲ್ಲಿ ಒಬ್ಬ ಹೆಣ್ಮಕ್ಳ ಮೇಲೆ ಅವರಿಗೆ ಲಾಟಿ ಚಾರ್ಜ್ ಮಾಡ್ತಿರಲ್ಲ ಯಾರ ಲಾಠಿ ಚಾರ್ಜಿಗೆ ಅವಕಾಶ ಮಾಡಿಕೊಟ್ಟಂತವರು ಅವ್ರ ಮೇಲೆ ಲಾಠಿ ಬೀಸಿದವರು ಯಾರಿದವ್ರೆ ಆ ಅಧಿಕಾರಿಗಳ ಮೇಲೂ ಕೂಡ ಆಕ್ಷನ್ ಆಗಬೇಕು ಪೊಲೀಸ್ ಇಲಾಖೆ ಮೇಲೆ ನಾವು ವಿಶ್ವಾಸ ಇಡಬೇಕು ಅಂತಂದ್ರೆ ಪೊಲೀಸ್ ಇಲಾಖೆ ಮೇಲೆ ನಾವು ವಿಶ್ವಾಸನ ಈಗಲೂ ನಾನು ಎಲ್ಲ ನಮ್ಮೆಲ್ಲ ಪೊಲೀಸ್ ಇಲಾಖೆಯ ಅಧಿಕಾರಿಗಳಿಗೆ ನಿಮಗೆ ಭರವಸೆ ಕೊಡ್ತಿದೆ ನಮ್ಮ ಹುಡುಗರು ಯಾರು ಕೂಡ ಕಲ್ಲೂಳೆ ಸಂಸ್ಕೃತಿಯಿಂದ ಅಲ್ಲ ಆತ್ಮರಕ್ಷಣೆಗೋಸ್ಕರವಾಗಿ ವಾಪಸ್ ತಿರುಗಿನಿಲ್ ತರಿಸಿದೆ ಆಮೇಲೆ ಒಂದು ಯೋಚನೆ ಮಾಡಿ ಏಳು ವರ್ಷಗಳ ಕಾಲ ಇಸ್ಲಾಮಿಕ್ ರೂಲ್ ಇರ್ಬೋದು ಇನ್ನೂರು ವರ್ಷ ಬ್ರಿಟಿಷ್ ರೂಲ್ ಇರ್ಬೋದು ಇಷ್ಟಾಗಿ ಎಂಬತ್ ಪರ್ಸೆಂಟ್ ಹಿಂದೂಗಳಿದ್ರೆ ಅಂದ್ರೆ ನಮ್ಮ ಹತ್ರ ಹೋರಾಟ ಮಾಡಿದವರು ಇದೆ ನಮ್ಮ ಹತ್ರ ನಾವು ಆದರ್ಶವಾಗಿ ಶಿವಾಜಿ ಮಹಾರಾಜ ಇಟ್ಕೊಂಡಿದ್ದೀವಿ ರಾಣ ಪ್ರತಾಪ್ ಇಟ್ಕೊಂಡಿದೀವಿ ನಮ್ಮ ನಮ್ಮವರ ಯಾರ ಮೇಲೂ ಕೂಡ ದೌರ್ಜನ್ಯ ಮಾಡಿದ್ದ ಉದಾಹರಣೆ ಇಲ್ಲ ಹಿಂದೂಸ್ ನೆವರ್ ಆಕ್ಟ್ ರಿಯಾಕ್ಟ್ ಅವ್ರು ಯಾರು ಕಲ್ಪಿಸೋ ಕಲ್ಪಿಸೋಣ ಸುಮ್ಮನೆ ಬಿಡಲ್ಲ ಆ ಪೊಲೀಸ್ ಇಲಾಖೆಗೆ ದಯವಿಟ್ಟು ಮನವಿಯನ್ನು ಮಾಡ್ಕೊಳ್ತೀನಿ ನಾವು ಶಾಂತಿಯುತವಾಗಿ ತೆರಳುತ್ತೀವಿ ಆದ್ರೆ ನೀವು ಸ್ಪೆಸಿಫಿಕ್ ಆಗಿ ನಮಗೆ ಭರವಸೆ ಕೊಡಿ ಆ ಮುನ್ನ ಅರೆಸ್ಟ್ ಮಾಡ್ತೀರಾ ಅದೇ ರೀತಿಯಲ್ಲಿ ಕಲ್ತಕೊಂಡೋಗಿದ್ದೀರಲ್ಲ ಆ ಕಳ್ ತಗೊಂಡೋಗಿರೋರು ಯಾರು ಆ ಮಸೀದಿನ ಬಾಗಿಲು ಮುಚ್ಚಿಸಬೇಕು ನೀವು ಯಾಕಂದ್ರೆ ಮಸೀದಿ ಒಳಗಡೆ ಕಲ್ಪಿಸುತ್ತ ಇನ್ನು ಮೈಸೂರಿನಲ್ಲಿ ಕ್ಯಾತ್ಮಾರ್ನಳ್ಳಿನಲ್ಲೂ ಕೂಡ ಎರಡ್ ಸಾವಿರದ ಹದಿನೈದರಲ್ಲಿ ಇದೇ ಸಿದ್ದರಾಮಯ್ಯ ಇರ್ಬೇಕಾದ್ರೆ ರಾಜು ಮಾಡೋ ಕೆಲಸ ಆಯ್ತು ಅವತ್ತು ನೀವು ಮಸೀದಿ ತುಂಬ ಬಿಟ್ಟಿಲ್ಲ ಅವತ್ತು ಮಸೀದಿ ಮುಚ್ಚಿದ್ದೀನಿ ನೀವು ಕೇಳ್ತೀರಿ ನೀವು ಮುಚ್ಚಿಸ್ತೀರಾ ಸ್ಪೆಸಿಫಿಕ್ ಆಗಿ ನಮಗೆ ಭರವಸೆ ಕೊಡ್ತೀರಾ ನಾವು ಶಾಂತಿಯುತವಾಗಿ ಮನೆ ಕರೇವೆ ನಾನು ಪೊಲೀಸ್ ಇಲಾಖೆಯಿಂದ ಈ ಭರವಸೆನ ಭರವಸೆಯನ್ನ ನಾನು ಇಷ್ಟನ್ನ ಕೇಳ್ತೀನಿ ನಿಮ್ಮೆಲ್ಲರ ಪರವಾಗಿ ಇನ್ನೂ ಏನಾದ್ರೂ ನಿಮ್ ಡಿಮಾಂಡ್ ಇದ್ರೆ ಹೇಳಿ ನಾನು ಪೊಲೀಸರಿಗೆ ಹೇಳ್ತೀನಿ ಈಗ ಎರಡ್ ಸಾವಿರದ ಕೇಳಿ ಬಯಸ್ತೀನಿ ಅಥವಾ ನಮ್ಮ ಸರ್ಕಾರಕ್ಕೆ ಕೇಳಿ ಬಯಸ್ತೀನಿ ಮತ್ತೆ ಮುಸಲ್ಮಾನರು ಕೇಳಿ ಬಯಸ್ತೇನೆ ಅಲ್ಲೊಂದು ಬಿಟ್ಟರು ದೇವರಿಲ್ಲ ಏ ನಿಮ್ಮ ದೇವರ ದೇವ್ರೊಬ್ರೇ ಹೇಳದ ಅಂದ್ರೆ ದೇವ್ರಿಲ್ಲ ದೇವ್ರಿಲ್ಲ ಅಂತಿರಲ್ಲ ಅರಬ್ಬಿಂದ ಇಲ್ಲಿಗೆ ಯಾಕ್ರಿ ಬಂದಿದ್ರಿ ನೀವು ನಿಮ್ಮದು ಮರುಭೂಮಿನಲ್ಲಿ ಹುಟ್ಟಿದಂತ ಪರರು ನಿಮ್ದು ಅಲ್ಲೇ ನಮ್ದು ಸಮೃದ್ಧವಾದ ಧರ್ಮ ಇದು ನೆಲ ಜನನ ಪ್ರೀತಿಸ್ತೀವಿ ನಾವೇನವ್ರು ಮಸೀದಿ ಎದುರುಗಡೆ ಹೊತ್ಕೊಳ್ಳಿ ಕೂಪರ್ದಂತೆ ನೀವು ಮಾತ್ರ ಅಲ್ಲನ್ನು ಬಿಟ್ಟರು ದೇವರಿಲ್ಲ ದೇವ್ರಿಲ್ಲ ಅಂತ ಮೂರು ವರ್ಷ ಮೂರು ಹೊತ್ತು ಪಂಬಡಿ ಬಜಾಯಿಸ್ತೀರಿ ಅದನ್ನ ನಾವು ಕೇಳಿಸ್ಕೊಳಲ್ವಾ ಮಸೀದಿ ಎದುರುಗಡೆ ಹೊತ್ಕೊಳ್ಳಕ್ಕೆ ಮಾಡಬೇಡಿ ಮಸೀದಿ ಎದುರುಗಡೆ ಹೊತ್ಕೊಳ್ಳಿ ಟೀಚೆ ಹಾಕ್ಬೇಡಿ ಅಂತ ಹೇಳ್ತಿರಲ್ಲ ಇದನ್ನ ಪೊಲೀಸರ ಇದನ್ನು ಕೂಡ ನ್ಯಾಯ ಅಲ್ಲ ಆಳ್ವರಿನ್ ಎರಡೂವರೆ ವರ್ಷಕ್ಕೆ ಬದಲಾಗ್ತಾರೆ ಆಳ್ವರು ಎರಡೂವರೆ ವರ್ಷಕ್ಕೆ ಬದಲಾಗ್ತಾರೆ ಆದರೆ ನೀವು ನೀವು ಸರ್ವೀಸ್ ಇರೋವರೆಗೂ ಕೂಡ ಜನರ ಸೇವೆಯನ್ನು ಮಾಡುವಂಥವ್ರು ದಯವಿಟ್ಟು ನಿಮ್ಮಿಂದ ನಾವು ಇದನ್ನು ನಿರೀಕ್ಷೆ ಮಾಡಲ್ಲ ಅನ್ನೋದನ್ನು ವಿನಮ್ರವಾಗಿ ನಾನು ನಮಗೆ ಹೇಳಲಿಕ್ಕೆ ಬಯಸ್ತೇನೆ ಈಗ ನಮ್ಮ ಹುಡುಗರದ್ದು ಏನ್ ಡಿಮಾಂಡ್ ಇದೆ ಪ್ರೊಸೆಷನ್ ತಗೊಂಡೋಗ್ತಾರೆ ಅವಕಾಶವನ್ನು ಮಾಡಿಕೊಡಿ ಜೊತೆಗೆ ಮಸೀದಿ ಏನಿದೆ ಮಸೀದಿನ ಕಲ್ಲಾಗಿ ಬಂತು ಆ ಮುಲ್ಲ ಯಾರು ಅವರು ಅರೆಸ್ಟ್ ಆಗ್ತಾರೆ ಅರೆಸ್ಟ್ ಮಾಡ್ತೀವಿ ಇಂಥ ಸ್ಪೆಸಿಫಿಕ್ ಟೈಮ್ ಒಳಗಡೆ ಮಾಡ್ತೀವಿ ಅಂತ ಹೇಳಿಬಿಟ್ಟು ನೀವು ಭರವಸೆನ ಕೊಟ್ಟರೆ ನಾವು ಇಲ್ಲಿಂದ ತೆರಳ್ತೀವಿ ఇవ్వు డాక్టర్ సందామయ్యవరు బరేస్ మాతాకి అందు ఆయో ఈ పక్షాతీత ముఖ్యమంత్రి అయి చుండేశ్వరి అవమానమాతినా మాట్లాడుగు మాతాకి తాయి చాముండరిగా ಅವಮಾನ ಮಾಡೋ ರೀತಿನಲ್ಲಿ ಮಹಿಷ ದಸರಾನ ಒಂದು ಅನಿಷ್ಟ ಪದ್ಧತಿಯನ್ನು ಪ್ರಾರಂಭ ಮಾಡಿದ್ರು ಆ ಮಹಿಷ ದಸರಾವನ್ನ ಹೊಸಗಿ ಹಾಕಿದೀವಿ ಮೆಟ್ಟಿ ನಿಂತಿದೀವಿ ಅಭಿಮಾನ ಇಲ್ಲಿ ಬಂದಿರೋದು ಇಲ್ಲಿ ಬಂದಿರೋದು ಕೂಡ ಹಿಂದೂಗಳಿಗೆ ರಕ್ಷಣೆ ಕೊಡಬೇಕು ಗಲಭಿಸಿದವರಿಗೆ ಪನಿಷ್ಮೆಂಟ್ ನಾವು ಇಲ್ಲಿ ಬಂದಿರೋದು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಯುವಕರು ಸೇರಿದಿರಿ ನನ್ನ ರಾತ್ರಿಯಿಂದಲೂ ಹೋರಾಟ ಮಾಡ್ತಾ ಇದ್ದೀರಿ ಹಾಗೆ ಈ ಹೋರಾಟಕ್ಕೆ ನಮ್ಮ ಮಾಧ್ಯಮ ಮಿತ್ರರು ಕೂಡ ನಮಗೆ ಸಹಕಾರ ಕೊಟ್ಟಿದ್ದಾರೆ ಅವರ ಸಹಕಾರದಿಂದಲೇ ಇವತ್ತು ಇಡೀ ರಾಜ್ಯಕ್ಕೆ ಇಲ್ಲಿ ನಡೀತಾ ಇರೋದು ಏನು ಅನ್ನೋದು ಗೊತ್ತಾಗಿದೆ ಒಂದೆರಡು ವಿಚಾರ ಬಂದಂತ ಸಂದರ್ಭದಲ್ಲಿ ಇದೇ ಮಂಡ್ಯ ಬಂದಿದ್ದೆ ನಾವು ಹೇಳಿದ ಹೊತ್ತು ದಯವಿಟ್ಟು ಈ ಸಾರಿ ಏನಾದ್ರು ಕಾಂಗ್ರೆಸ್ಗೆ ಓಟ್ ಹಾಕಿದ್ರೆ ಸ್ಥಾಪನೆ ಆಗೋದು ಕನ್ನಡಿಗರ ಅಲ್ಲ ತಾಲಿಬಾನಿ ಸರ್ಕಾರ ಅಂತ ಹೇಳಿದ್ರೆ ಇವತ್ತು ದಯವಿಟ್ಟು ಪೊಲೀಸ್ ಇಲಾಖೆದು ಪೊಲೀಸ್ ಸ್ಟೇಷನ್ನು ಪೊಲೀಸರು ನಾನು ಯಾವತ್ತೂ ಕೂಡಲ್ಲ ಬಿಜೆಪ